ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಕುಟುಂಬದವರ ಕೃಷಿ ಚಟುವಟಿಕೆ ತೆರೆದ ವಿಶ್ವವಿದ್ಯಾಲಯ ಎಂದು ಹಾಸನ ಜಿಲ್ಲಾಧಿಕಾರಿ ಲತಾಕುಮಾರಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಕೃಷಿ ಕ್ಷೇತ್ರದ ಸಾಧನೆಗೆ ಡಾಕ್ಟರ್ ಎಂಸಿ ರಂಗಸ್ವಾಮಿ ಅವರಿಗೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದ ಹಿನ್ನೆಲೆಯಲ್ಲಿ ಮುದುಗನೂರು ಗ್ರಾಮದ ಲಕ್ಷ್ಮೀ ಫಾರಂ ತೋಟಕ್ಕೆ ಭೇಟಿ ನೀಡಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ಮಣ್ಣಿನ ಸ್ವಸ್ಥತೆ, ಮಣ್ಣಿನ ಗುಣಮಟ್ಟದ ರಕ್ಷಣೆ ಮತ್ತು ಹನಿ ನೀರಾವರಿ ಪದ್ಧತಿ, ಹೈನುಗಾರಿಕೆ ಪದ್ಧತಿ ಹಾಗೂ ಪರಿಸರ ಸ್ನೇಹಿ ಕೃಷಿ ಚಟುವಟಿಕೆ ಗ್ರಾಮೀಣ ಭಾಗದ ತೆರೆದ ವಿಶ್ವವಿದ್ಯಾಲಯವಾಗಿದೆ. ದೊಡ್ಡಮಗ್ಗೆ ಕುಟುಂಬ ಹಾಸನ ಜಿಲ್ಲೆಯ ಕೃಷಿ ಕ್ಷೇತ್ರಕ್ಕೆ ಮಾದರಿಯಾಗಿದ್ದು, ಇವರ ಇಸ್ರೇಲ್ ಮಾದರಿ ನೀರಾವರಿ ಪದ್ಧತಿ ಜೊತೆಗೆ ಅಂತರ್ಜಲ ವೃದ್ಧಿಗೆ ಹತ್ತಾರು ಕೆರೆಗಳನ್ನು ಜೀರ್ಣೋದ್ಧಾರಗೊಳಿಸಿರುವುದು ಶ್ಲಾಘನೀಯವಾಗಿದೆ. ಪ್ರತಿ ವರ್ಷವೂ ಒಂದು ಲಕ್ಷ ಗಿಡ ನೆಡುವುದರ ಜೊತೆಗೆ ಹಣ್ಣಿನ ಸಸಿಗಳು ಹಾಗೂ ವಿವಿಧ ಜಾತಿಯ ಮರಗಳ ಪೋಷಣೆ ಮತ್ತು ಆರೈಕೆಯಿಂದ ದಟ್ಟವಾದ ಅರಣ್ಯದ ಜೊತೆಗೆ ಪಕ್ಷಿ ಸಂಕುಲವನ್ನು ಸಂರಕ್ಷಣೆಯಾಗುತ್ತಿರುವುದು ಪರಿಸರ ಸ್ನೇಹಿ ಕೃಷಿ ಚಟುವಟಿಕೆಗೆ ಸಾಕ್ಷಿಯಾಗಿದೆ. ರೈತ ಆರ್ಥಿಕ ಸುಧಾರಣೆ ಬಹುದೊಡ್ಡ ಕ್ಷೇತ್ರವಾದ ಹೈನುಗಾರಿಕೆ ಚಟುವಟಿಕೆಯಲ್ಲಿ ಒಂದು ಸಾವಿರ ಹಸು ಸಾಕಾಣಿಕೆ ಮತ್ತು ಲಕ್ಷಗಟ್ಟಲೆ ಹಾಲು ಉತ್ಪಾದಿಸಿ ಅಚ್ಚರಿ ಸಾಧನೆಗೈದು ಸುತ್ತಮುತ್ತಲಿನ ಸಾವಿರಾರು ರೈತ ಕುಟುಂಬಕ್ಕೆ ಉದ್ಯೋಗ ಸೃಷ್ಟಿಸುವ ಜೊತೆಗೆ ಸ್ವಾವಲಂಬಿ ಜೀವನಕ್ಕೆ ದಾರಿಯಾಗಿರುವುದು ಕ್ಷೇತ್ರದ ಹಿರಿಮೆಯಾಗಿದೆ ಎಂದು ತಿಳಿಸಿದರು.
ಮೂಗುದಾರ ಇಲ್ಲದನೆ ಅವರ ಒಂಥರ ನ್ಯಾಚುರಲ್ ಆಗಿ, ಆರ್ಗ್ಯಾನಿಕ್ ಆಗಿ ಅವು ಆ, ಅವು ಪರ ಬೆಳೆಯುವ ರೀತಿಯಲ್ಲಿ ಮತ್ತು ಹಾಲನ್ನು ಪಡೆಯುವ ರೀತಿಯಲ್ಲಿ ಅವರೇನು ಮಿಲ್ಕ್ ರಶ್ ಅಂತ ಒಂದು ಸಂಸ್ಥೆಯನ್ನು ಮಾಡಿ ಇಲ್ಲಿನ ಸುತ್ತಮುತ್ತಲಿನ ಇನ್ನೂ ಮೂವತ್ತೈದು ಫಾರ್ಮರನ್ನು ಒಗ್ಗೂಡಿಸಿಕೊಂಡು ಅವರಿಗೂ ಸಹ ಅವರ ಏನು ಪ್ರಾಕ್ಟೀಸಸ್ ಅವರು ಮಾಡ್ತಾ ಇದ್ದಾರೆ, ಅವರಿಗೂ ಸಹ ಅವರು ತಿಳಿ ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಅವರು ಅಷ್ಟೇ ಮಾಡೋದು ಅಷ್ಟೇ ಅಲ್ಲ, ಇತರ ಆ, ರೈತರಿಗೂ ಸಹ ಆ ವಿಷಯವನ್ನು ಪ್ರಾಕ್ಟೀಸ್ ಮಾಡಿ ಅಂತ ಅವರು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ಮೊದಲನೇ ಬಾರಿಗೆ ಇಲ್ಲಿ ಬರ್ತಾ ಇದ್ದೇನೆ. ಇವರ ಪ್ರಾಕ್ಟೀಸಸನ್ನು ಸಹ ಒಂದು ನನಗೆ ಅನಿಸುತ್ತೆ, ಇದು ಒಂದು ಓಪನ್ ಯೂನಿವರ್ಸಿಟಿ. ನಾವು ಪುಸ್ತಕಗಳನ್ನು ಓದೋದಕ್ಕಿಂತ ಹೆಚ್ಚಾಗಿ ಈ ರೀತಿಯಾಗಿ ಒಂದು ಪ್ರಯೋಗಗಳನ್ನು ಮಾಡಿರ್ತಕ್ಕಂತಹ ಆ, ರೈತರ ಜೊತೆಯಲ್ಲಿ ನಾವು ನೋಡಿದಾಗ ಅನೇಕ ಉತ್ತಮ ಪ್ರಾಕ್ಟೀಸಸನ್ನು ನಾವು ನೋಡಬಹುದು. ಆ, ಇದು ಒಂದು ರೈತರಿಗೆ ಮಾದರಿ, ನಿಜವಾಗ್ಲೂ ಅವರು ಮಾದರಿ ರೈತರ ಕುಟುಂಬ. ಆ, ಇದನ್ನು ಕಲಿಯೋದು ತುಂಬ ಇದೆ. ಆ, ಇದು ನಮ್ಮ ಎಲ್ಲ ಆ, ಜಿಲ್ಲೆಯ ಅಷ್ಟೇ ಅಲ್ಲ, ನಮ್ಮ ನಾಡಿನ ಆ, ರೈತರುಗಳು ಸಹ ಇದನ್ನು ಒಂದು ಪ್ರಾಯೋಗಿಕವಾಗಿ ನೋಡಬಹುದು ಮತ್ತೆ ಅಳವಡಿಸ್ಕೊಳ್ಬಹುದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎಂಸಿ ರಂಗಸ್ವಾಮಿ ಮತ್ತು ಸಮಾಜ ಸೇವಕ ಹಾಗೂ ಕೃಷಿಕ ಎಂಟಿ ಕೃಷ್ಣೇಗೌಡ ಮತ್ತು ಕೃಷಿಕ ಸಿರಿನ್, ಜಿಲ್ಲಾ ಕೃಷಿ ಅಧಿಕಾರಿ ರಮೇಶ್ ಕುಮಾರ್, ಕೃಷಿ ಸಹಾಯಕ ನಿರ್ದೇಶಕಿ ಕವಿತಾ, ತೋಟಗಾರಿಕೆ ಇಲಾಖೆ ಅಧಿಕಾರಿ ರಾಜೇಶ್ ಮತ್ತು ಪಶುವೈದ್ಯಾಧಿಕಾರಿ ದಿಲೀಪ್, ರೈತರು ಹಾಜರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.